ನಾನು ಯಾಕಾದ್ರೆ ಈ ಮನೆಗೆ ಮದ್ವೆ ಆದ್ನೋ ಅನ್ನಿಸ್ತಿದೆ. ಮೂರೊತ್ತು ನಮ್ಮತ್ತೆ ಕೆಲಸ ಮಾಡು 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 ಮಾಡು. ನನ್ಗಂತೂ ನೋಡ್ ಬೇಜಾರಾಗೋಗಿದೆ. ಇವನಂತೂ ಹೇಳದ್ ಮಾತು ಕೇಳೋದೇ ಇಲ್ಲ, ಹೊಟ್ಟೆ ಉರ್ಸ್ಕೊಂತಾನೆ.
ಇವಳ ಹತ್ರ ಹೆಂಗಾರು ಮಾಡಿ ಇವತ್ತು ನೆಕ್ಲೆಸ್ ಕಿತ್ಕೊಂಡು ಹೋಗಡ ಇಟ್ಟು ಬರ್ತೀನಿ. ರೊಕ್ಕ ಜಗ್ಗಿ ಬರುತ್ತೆ, ಯಾಕೆ ಬಿಟ್ಬಿಡ್ಬೇಕು? ಹ್ಞೂ, ಲಕ್ಷಾಂತರ ರೂಪಾಯಿ ನೆಕ್ಲೆಸ್ ಕಿತ್ಕೊಂತೀನಿ, 5 ಲಕ್ಷ ರೂಪಾಯಿ ದುಡ್ಡು ಬರುತ್ತೆ. ಮಯೂರಿ, ಏ ಮಯೂರಿ, ಎದಕ್ಕೆ ಕಲ್ತಿದ್ಯೆ? ಇಳ್ಸೆ ಮುಖದಿಂದ ಕೈನ ಕೆಳಕ ಇಳ್ಸೆ, ಎದಕ್ಕೆ ಹಿಂಗೆ ಅಳ್ತಿದ್ಯೆ?
ಓ, ಇವತ್ತು ನೆನ್ಪಿಗೆ ಬಂದೇನೋ. ನೆನೆ ಎಲ್ಲ ಕುಡ್ದು ನಿಮ್ಮ ಅತ್ತೆ, ನಿಮ್ಮವ್ವ, ನಮ್ಮ ಅತ್ತೆ ನಂಗೆ ಕಪಾಲ್ ಕುಡಿಬೇಕಾರ ಮಾಡ್ಬೇಕಾರ ಎಲ್ಲ ನೆನಪು ಬರ್ಲಿಲ್ಲ. ಇವತ್ತು ನೆನಪಿಗೆ ಬಂದಿನಲ್ಲ ನಾನು. ಬಿಡು, ಇಷ್ಟೇ ಜೀವನ.
ಏನ್ ಹೇಳ್ತಿದ್ಯಾ ಮಯೂರಿ? ನಮ್ಮವ್ವ ನಿಂಗೆ ಕೊಡುದ್ಲಾ? ಅಯ್ಯೋ, ನೀನ್ ನೆನ್ನೆಯಿಂದ ನಂಗೆ ಹೇಳಿಲ್ವಲ್ಲಿ, ಇವಾಗ ಹೇಳ್ತಿದ್ದಿ? ಅಯ್ಯೋ, ನಿಮ್ಮ ಕೈಯೋಗಳ ಇರು, ನಮ್ಮ ಅವ್ವನ್ ಹೋಗ್ತೀನಿ ಇವತ್ತು, ಗ್ರಾಚಾರ ಬಿಡ್ತೀನಿ. ನಮ್ಮ ಅವ್ವಂಗ ಕಪಾಲ್ ಕುಯ್ದು ಬಿಡ್ತೀನಿ ಇರು.
ಊರಿ ನಿಮ್ಮ ಅವ್ವನ ಹೊಡೆದದ್ದು ಕಪಾಲ್ ಕುಡಿದ್ಲು, ಹೆಂಗ್ ಹೊಡೆದ್ಲು ಗೊತ್ತೇನೋ? ನೀನು ಹೊಡೆದವ್ರೆ ಅಂತಂದ್ರು ಏನು ಮಾತಾಡ್ಲಿಲ್ಲ, ಹೋಗ್ಬಿಟ್ಟೆ. ನಿಮ್ಮವ್ವ ನೆನ್ನೆಯಿಂದ ಕೆಲಸ ಇಟ್ಟಂಗ ಇಟ್ಟಾಳ, ನನ್ನ ರೂಮಕ್ಕೂ ಬಂದಿಲ್ಲ. ಅಲ್ಲ ಮಕ್ಕಂಡಿದೆ. ದೇವ್ರ ಮನೆ ಹತ್ರ ಇದು ಅಡ್ಗೆ ಮನೆಯಾಗಿ ಅಲ್ಲ ಮಕ್ಕ ಅಂತಂದ್ಲು, ಅದಕ್ಕೆ ಅಲ್ಲ ಮಕ್ಕಂಡಿದೆ.
ಏನೋ ಅತ್ತೆ ಸೊಸೆಯರಂದ್ರೆ ಜಗಳ ಇರ್ತಾವ ಬಿಡು ಮಯೂರಿ. ಇವಾಗ ಹಿಂಗೆ ಆಗಿ ಬಂದ್ಬಿಟ್ಟಿವನೆಲ್ಲ, ಅದಕ್ಕೆ ಅವನ್ನ 4 ದಿನ ಮಾತಾಡ್ತಾರ, ಒಂದು ಕೂಸಾಡಿದ್ರೆ ಅವರ ಸುಮ್ ಕಾಯ್ತಾರ ತಕ, ಸರಿ ಏನ?
ಅಲ್ಲ ಕಣ್ ಪ್ರಜು, ನಿಮ್ಮವ್ವ ನೋಡಿದ್ರ ನನ್ನ ಮನೆ ಹಾಕಿರೋದ ಬೇಡ ಅನ್ನೋ ಮಟ್ಟಗಾಡ್ತಾವ, ನೀನ್ ನೋಡಿದ್ರೆ ಕೂಸ್ಬೇಕು ಅಂತಿ. ಹಾಕ್ತಾವ ಹಾಕ್ತಾವ ಕಾಯಿ. ಯಾವ ಭಗವಂತ ಯಾವಾಗ ಕಂಡ್ಬಿಡ್ತಾನೋ, ನಾನು ಯಾವಾಗ ಈ ಮನ್ಯಾಗ ಚೆನ್ನಾಗಿರ್ತೀನೋ ಅನ್ನಂಗೆ ಆಗ್ಬಿಟ್ಟೈತಿ.
ನಾನು ಹೇಳ್ದಂಗೆ ಮಾಡಿದ್ರ ನಿಮ್ಮ ಅತ್ತೆ ನಿನ್ನ ಚೆನ್ನಾಗಿ ನೋಡ್ಕೊಂತಾಳ. ನಿನ್ನ ಬ್ಯಾಗಾಗ ನೆಕ್ಲೆಸ್ ಐತಲ್ಲ, ಅದನ್ನ ಕೊಡು, ಅಡ ಇಟ್ಬಿಟ್ಟು 4 ಲಕ್ಷ ತಂದು ಕೊಡ್ತೀನಿ ನಮ್ಮ ಅವ್ವನ ಕೈಯಾಕ, ನೀನು ಸೊಸೆ ಕೊಟ್ಲು ಕಣವ ಅಂತೇಳಿ. ಅವಾಗ ನಮ್ಮ ಅವ್ವ ಈ ಮನೆಯೆಲ್ಲ ರಿಪೇರಿ ಮಾಡಿಸಿ ನೀನು ನಾ ಸೊಸೆಗಿಂತ ಹೆಚ್ಚಾಗಿ ರಾಣಿ ಥರ ನೋಡ್ಕೊಂತಾಳ ನೋಡು.
ಏನ್ ಹೇಳ್ತಿದ್ದೀನಿ? ನೀನ್ ಹೇಳ್ತಿರೋದು ದಿಟನ ಪ್ರಜು? ಅಕಸ್ಮಾತ್ ನಾ ಏನಾದ್ರು ಲೆಕ್ಲೆಸ್ ತಂದು ಕೊಟ್ಟಿನಿ ಅಂದ್ರೆ ನಿಮ್ಮವ್ವ ಅಡ ಇಟ್ಕೊಂಡಾಳ ಅಂದ್ರೆ, ಅಡ ಇಟ್ಟು ರೊಕ್ಕ ಕೊಟ್ಟಿನಿ ಅಂದ್ರೆ ನಿಮ್ಮವ್ವ ನನ್ನ ಚೆನ್ನಾಗಿ ನೋಡ್ಕೊಂತಾಳ. ನೀನ್ ನಿಜಾನೇ ತಾನೇ ಹೇಳ್ತಿರೋದು?
ಏ, ನೀನೇನೆ ಒಳ್ಳೆ ಹಣ ಅಂದ್ರೆ ಹಣನೇ ಬಾಯ್ಬಿಡುತ್ತಂತೆ. ಇನ್ನು ನಮ್ಮ ಅವ್ವ ಸುಮ್ಕಿರಕ್ಕಿಲ್ಲ ಏನ? ಬಾ, ನಾನು ಹೇಳ್ದಷ್ಟು ಕೇಳು, ನಮ್ಮ ಗೊತ್ತೇ ಅಪ್ಪಗಾಗ್ಬಿಡ್ತಾಳ ನಾನು ಹೇಳ್ದಂಗೆ ಮಾಡಿದ್ರ ನೀನು. ಹ್ಞೂ, ನಮ್ಮವ್ವ ನೀನು ಸೇರ್ಗಿಡ್ಕೊಂಡ ಸುತ್ತಿರ್ತಾಳ. ಅಯ್ಯೋ, ನನ್ನ ಸೊಸೆ ಅಷ್ಟು ಲಕ್ಷ ಕೊಟ್ಲು ಗೊತ್ತಾ, ಹ್ಞೂ ನಾ ಮನೆ ಕಟ್ಸಕ ಅಂತೇಳಿ. ಎಲ್ಲೈತೆ ನೆಕ್ಲೆಸು? ನಾನು ಬ್ಯಾಗಾಗೆಲ್ಲ ಚೆಕ್ ಮಾಡಿದೆ, ಸಿಗ್ಲೇ ಇಲ್ಲ. ಎಲ್ಲಿಟ್ಟಿ?
ಅಯ್ಯೋ, ನಿಮ್ಮ ಮನ್ಯಾಗ ಯಾರು ಎತ್ಕೊಂಡ್ಬಿಡ್ತಾರ ಅಂತೇಳಿ ಅದೇ ಥರದ್ದು ಇನ್ನೊಂದು ಬ್ಯಾಗ್ ತಂದಿದ್ದೀವಿ. ಒಳಕ ಬ್ಯಾಗ್ಗಳು ಬ್ಯಾಗ್ ಇತ್ತು, ಅದನ್ನ ಇಲ್ಲಿ ಮಂಚದ ಕೆಳಕ್ಕೆ ಇಟ್ಟು ನೀರು ಎತ್ತು ಕೊಡ್ತೀನಿ. ಅದ್ರಂಗಾರ ನಿಮ್ಮ ಅವ್ವ ನನ್ನ ಚೆನ್ನಾಗಿ ನೋಡ್ಕೊಂತಾಳಲ್ಲ ಪ್ರಜು?
ಹಾ, ನೀನು ಭಾರಿ ಇದ್ದೆ ಕಣೆ. ಸರಿ ಸರಿ ಕೊಡು, ನಾನು ಇವತ್ತ ಹೋಗಿ ಗಿರ್ವಿ ಅಂಗಡಿ ಹಾಕ ಇಟ್ಟು ಬರ್ತೀನಿ ಕೊಡು.
ಹ್ಞೂ ಸರಿ ಇರು ಪ್ರಜು, ಕೊಡ್ತೀನಿ ಕೊಡ್ತೀನಿ ಇರು. ನಂಗಂಗಾರ ಅತ್ತೆ ಚೆನ್ನಾಗಿ ನೋಡ್ಕೊಂತಾರಲ್ಲ, ತಾಯಿ ಥರ ನೋಡ್ಕೊಂಡ್ಬಿಟ್ರೆ ಸಾಕು ನನಗೆ.
ಏ, ನಮ್ಮವ್ವ ನನ್ಗ ತಾಯಗಳಂದ್ರೆ ನಿನಗೆ ತಾಯ ಆಗಕ್ಕಿಲ್ಲೇನ? ಹೋಗು, ಹೋಗಿ ಪಟ ಪಟ ಎತ್ಕೊಂಬರು.
ಈ ಕಡೆ ಮಂಚ ಈ ಮಂಚದಾಗಿಟ್ಟಿಲ್ಲ, ಆ ಕಡೆ ಇನ್ನೂ ಒಂದು ದಿವಾನ್ ಕಾಟ್ ಇದೆ, ಅದ್ರ ಕೆಳಗೆ ಹಾಕಿಟ್ಟಿದ್ದೀನಿ. ಇಲ್ಲಾಂದ್ರೆ ನಮ್ಮ ಮತ್ತೆ ಕಸ ಗುಡ್ಸಕ್ ಬರ್ತಿರ್ತಾರೆ. ಅದೇ ಸ್ಟೋರ್ ರೂಮ್ ಅಂದ್ಬಿಟ್ಟು ದಿವಾನ್ ಕಾಟಲ್ಲಿ ಹಂಗೆ ಇಟ್ಟಿದ್ದಾರೆ, ಅದಕ್ಕೆ ಅಲ್ಲೇ ಇಟ್ಟು ಬಂದಿನಿ, ಹೋಗಿ ಎತ್ಕೊಂಡ್ ಬರ್ತೀನಿ.
ಹಂಗು ಹಿಂಗು ಇವತ್ತು 4 ಲಕ್ಷ ರೊಕ್ಕ ಬರುತ್ತೆ. ಇವತ್ತು ಕುಡಿದು ತಿಂದು ಎಂಜಾಯ್ ಮಾಡ್ಬಿಡೋದೆ. <laughs> ನಾನು ಯಾವ್ಯಾವ ಬಾಕಿ ಐತಿ, ಒಂದು 60,000 ಬಾಕಿ ಮಾಡಿಕೊಂಡಿನಿ ಹೋಟ್ಲಾಗ ಅಲ್ಲಿ ಇಲ್ಲಿ ಎಲ್ಲ. ಅವ್ರ ಹತ್ರ ಕಿತ್ತು 60,000 ತೀರಿಸಿ ಎಲ್ಲರಿಗೂ ಇವತ್ತು ಪಾರ್ಟಿ ಕೊಡ್ಸ್ಬಿಡೋದೆ ಈ ಎಣ್ಣೆ ಪಾರ್ಟಿಯ. <laughs>
ಅಯ್ಯೋ ರೀ, ತಗೊಳ್ರಿ ಈ ಬ್ಯಾಗ್ನ ಎತ್ಕೊಂಡೋಗಿ. ಬ್ಯಾಗ್ಲಾಗ ಐತಿ ನೆಕ್ಲೆಸ್, ನಾನು ಇದೇ ಬ್ಯಾಗಾಗ ಇಟ್ಟಿದ್ದೆ. ನಾನು ಇವಾಗ ಅಲ್ಲಿ ನೋಡ್ ತಕೊಂಬಂದೆ, ಬ್ಯಾಗಾಗ ಐತೆ ಕಣ, ತಕೊಳ್ಳಿ ನೆಕ್ಲೆಸ್. ಬೇಸು ಅಡೆ ಇಟ್ಟು ತಕೊಂಬನ್ನಿ. ಈ ಬ್ಯಾಗ್ ತಕೊಂಡ್ರೆ ಯಾರಿಗೂ ಡೌಟ್ ಬರಕಿಲ್ಲ, ಏನೋ ಕಾಲೇಜ್ ಬ್ಯಾಗ್ ಅನ್ಕಂತ ಕೈ ಯಾಕೆ ಹೆಂಗ್ ಹಿಡ್ಕೊಂಡು ಹೋಯ್ತೀರಾ, ತಕೊಳ್ಳಿ.
ನಾನೇ ರಾಜ್ಕುಮಾರ್ ಐತೀನಿ, ನಾನೇ ರಾಜ್ಕುಮಾರ್ ಐತೀನಿ. ಕುಡ್ದೆ ತಿಂದೆ ತೇಗೆ ತೀರಿಸ್ಬಿಡೋದೆ.
ಏ ಪ್ರಜು, ಏ ಪ್ರಜು, ಎದಕ್ಕೆ ಹಿಂಗ್ ಒಬ್ಬೊಬ್ಬನೇ ಮಾತಾಡಕತ್ತಿ? ತಕ ರೊಕ್ಕ, ಇದು ನೆಕ್ಲೆಸು ರೊಕ್ಕ ಅಂತ ನೋಡ, ಬ್ಯಾಗಾಗ ಐತಿ ತಕ. ಏ ಪ್ರಜು, ಏ ಪ್ರಜು.
ಓ ಮಯೂರಿ, ನಾನಂತವ ನೀನು ಈ ಮನೆ ಸೊಸೆಯಾಗಿ ನಮ್ಮ ಅವ್ವನ ಹತ್ರ ಹೆಂಗಿರ್ತೀಯ ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ನಮ್ಮ ಅವ್ವ ಮನೆಯೆಲ್ಲ ರೆಡಿ ಮಾಡ್ಸ್ಕೊಂತಾಳ. 4 ಲಕ್ಷ ರೂಪಾಯಿ ರೊಕ್ಕ ನಮ್ಮ ಅವ್ವನ ಕೈಯಾಕ ಕೊಡ್ತೀನಿ, ಸರಿ ಏನ? ಕೊಡು ಕೊಡು.
ತಗೋ ಪ್ರಜು, ನೀನು ಅದನ್ನ ಯೋಚನೆ ಮಾಡ್ಕೊಂತಿದೆಯಲ್ಲ, ನಂಗೆ ಗೊತ್ತು. ನಮ್ಮಮ್ಮ ಇವಳನ್ನ ಹೆಂಗ್ ನೋಡ್ಕೊಂಬೋದು, ರಾಣಿ ತರ ನೋಡ್ಕೊಂತಾಳಲ್ವ, ಹಂಗ ಹಿಂಗ ಅಂತೇಳಿ ಯೋಚನೆ ಮಾಡ್ತಿದ್ದಲ್ಲ, ನೋಡ್ಕೊಂತಾಳ ತಗೋ.
ಕೊಡು ಮಯೂರಿ ಕೊಡು. ನಿಮ್ಮ ಮತ್ತೆ ನೀನು ಚೆನ್ನಾಗಿ ನೋಡ್ಕೊಬೇಕು, ಹಂಗ ನೋಡ್ಕೊಂತೀನಿ ನೋಡ್ಕ. ಈ ಬ್ಯಾಗಾಗ ನೆಕ್ಲೆಸ್ ಇರೋದು ಯಾರಿಗೂ ಹೇಳ್ಬೇಡ, ಸರಿಯೇನ? ನಾನು ಬರೋವರೆಗೂ ನಿಮ್ಮ ಅತ್ತೆಗೆ ಹೇಳಕ್ ಹೋಗ್ಬೇಡ. ನಿಮ್ಮ ಅತ್ತೆ ಯಾಕ ನಾನಾ ಬಂದು ಹೇಳ್ತೀನಿ, ಸರಿನಾ?
ಹ್ಞೂ ಸರಿ ರೀ, ಮಾರ್ಬಿಟ್ಟು ಬೇಗ ರೊಕ್ಕ ತಕೊಂಬ, ಸರಿ ಏನ? ಬೇಗ ಬಾ, ಚಟ್ನ ಬಾ, ಕಾಯ್ತಿರ್ತೀನಿ.
ಯವ್ವ ಯವ್ವ, ಈ ಮುಂಡೆಯಿಂದಾಗಿ ನನ್ಗೆ ಸಾಕಾಗಿ ಹೋಗ್ಬಿಟ್ಟೈತಿ. ಊರಾಗೆಲ್ಲ ಅನ್ನಿಸ್ತಾವ ಈ ಮಿಟ್ರು ಸುಳೆ ಮುಂಡೆ ಕರ್ಕೊಂಬಂದು ನಾನು ಹೊಟ್ಟೆಯಾಕ. ಹಾಂ, ರಕ್ತನೂ ನನ್ನ ಮಗಂಗ ಬೈಯೋಂಗೈತಲ್ಲ, ಏಟ್ ಮಾತಾಡ್ತಾಳ ಯಮ್ಮ. ನಿನ್ನ ಮಗ ಮಾಡ್ರು ಸರಿಯಾ, ಕಟ್ಕೊಂಡಿರೋ ಹೆಣ್ಣು ಮಕ್ಳನ್ನ ಹಾಂ ಇನ್ನೊಬ್ಬ ಮದುವೆ ಆಗಿರೋನ್ನ ಎಳ್ಕೊಂಡು ಹೋಗೋಳಲ್ಲ ಅಂತೇಳಿ ಹಂಗ ಹಿಂಗ ಅಂತ ಮಾತಾಡ್ತಾರ. ನನ್ಗೆ ಉರಿತೈತಿ ಈ ಮುಂಡೆಗೆ ಐತಿ. ಇವತ್ತು ಹೋಗಿ ಕಪ್ಪಲ್ ಕೇರ್ ಇಕ್ಕುದ್ರ ಐತಿ.
ಏ ಮಯೂರಿ, ನಮ್ಮ ಅವನ ಜೊತೆಗೆ ಏನು ಹೇಳ್ಬೇಡ. ಈ ಬ್ಯಾಗ್ ಏನು ಅಂದ್ರ ನಾನು ನನ್ನ ಫ್ರೆಂಡು ತಕ ಇಸ್ಕೊ ಬಂದಿದ್ದೆ, ಕೊಡಕ್ಕೆ ಹೋಗ್ತಾನೆ ಅಂತೀನಿ. ಸುಮ್ಕಿತ್ತು ಬಿಡು, ಏನು ಮಾತಾಡ, ಸರಿಯೇನಾ? ಮಾತಾಡಿ ಅಂದ್ರೆ ನಮ್ಮ ಅವ್ವ ಹೊಡೆದ ಬಿಡ್ತಾಳೆ, ಸುಮ್ಕಿರು, ಸರಿಯಾ?
ಸರಿ ಕಣ್ರಿ, ಮಾತಾಡಕ್ಕಿಲ್ಲ. ಆದ್ರೆ ನಿಮ್ಮ ಅವ್ವ ಬಂದ ತಕ್ಷಣ ಕೈ ಮಾಡ್ತಾಳ, ಏನ್ ಮಾಡೋದು ಏನ್ ಬಿಡೋದು ಅಂತ ಅರ್ಥ ಆಯ್ತಿಲ್ಲ.
ಇವತ್ತೊಂದಿನ ತನ ಹೊಡ್ಸ್ಕೊಂಬಿಡು, ನಾಳೆಯಿಂದ ಯಾಕೆ ಕುಡಿತಾಳೆ ಹೇಳು. ನೀ ನಿಮ್ಮ ಮನ್ಯಾಗ ರಾಣಿ ಥರ ಇರ್ತಿ, ಹೊಡಿಯಕ್ ನಾ ಬಿಟ್ಬಿಡ್ತೀನಿ. ಇವತ್ತೊಂದಿನ ಸುಮ್ಮನೆ ಹೊಡ್ಸ್ಕೊಂಡು ಸುಮ್ಮನೆ ಆಗ್ಬಿಡು, ಸುಮ್ಕಿರು. ಅಯ್ಯೋ ಅಯ್ಯೋ, ಇದಕ್ಕೆ ಯವ್ವ, ಇದಕ್ಕೆ ಯವ್ವ, ಹಿಂಗೆ ಹಿಡ್ಕೊಂಡಿದ್ಯವಳ ಮಯೂರಿನ? ಬಿಡೆಯವ್ವ ಬಿಡೆ, ಎದಕ್ಕೆ ಯವ್ವ? ಅಯ್ಯೋ, ನೋಡಿದ್ರೆ ಏನ್ ಅನ್ಕಂತಾರ ಬಿಡು. ಅವಳು ಜುಟ್ಟ್ಯಾಕೆ ಹಂಗೆ ಹಿಡ್ಕೊಂಡಿದ್ದೆ ಬಿಡು. ಅಯ್ಯೋ ನಿಮ್ಮ ಅವನ, ಎದಕ್ಕೆ ಹಂಗೆ ಹಿಡ್ಕೊಂಡಿದ್ದೆ ಬಿಡೆ ಹಂಗೆ?
ಸುಮ್ ಸುಮ್ ಹಿಡ್ಕೊಳಕ್ ನಂಗೇನು ಹುಚ್ಚು ಬಿದ್ದೈತಲ್ಲ. ಹಾಂ, ನಾನು ಗುಂಡಿಗ ಜಗಳ ಮಾಡಕ್ ಹೋದ್ರ ನಿನ್ನ ಮಗ ಮಾಡ್ರು ಸರಿಯಾ, ಹಾಂ ಕಟ್ಕೊಂಡಿರೋ ಎಣ್ಣ ಕರ್ಕೊಂಡು ಹೋಗೋಣಲ್ಲ ಅಂತ ಹೇಳ್ತಾನ. ಇವನು ಬೇಕಾದಂಗೆ ಮಾಡ್ತಾನೆ ಕಣೆ ಗಂಡಸು. ನೀನು ಯಾವ ಲೌಡಿ ಎಮ್ಮಿ ಬಂದೋಳು ಹಿಂದೆ ಗದ್ಕೆಟೋಳೆ ನೀವು ಅವಳು ನಿಮ್ಮತ್ತೆ ನಿಮ್ಮತ್ತೆ ಹೋಗವ್ ರೊಟ್ಟಿ ಯಾಕ ನೀನು ಅವಳ ಕೈಯಾಗ ಬೈಸ್ತೀಯ ನೀನು? ಹಾಂ, ಎಂತೆಂಥ ಮಾತಂತಾಳೆ ಗೊತ್ತೇನ ನಿನ್ಗೆ? 100 ಮಾತಂತಾಳ.
ಅಯ್ಯೋ ಬಿಡಿಯತ್ತೆ ಬಿಡಿಯತ್ತೆ, ಅವ್ರಿದಕ್ಕ ಅವ್ರಿಚ್ಚಾಗ ನೀವ್ಯಾಕೆ ನನ್ ಜುಟ್ಟು ಹಿಡ್ಕೊಂಡು ಗುಂಜಾಡ್ತೀರ? ಬಿಡಿಯತ್ತೆ, ನಾನೇನು ಮಾಡಿಲ್ಲ ಬಿಡಿಯತ್ತೆ. ಯಪ್ಪ, ನನ್ ಜುಟ್ಟು ನೋಯ್ತೈತೆ ಬಿಡಿಯತ್ತೆ. ಇರೋದೇ ಉದ್ದ ಜುಟ್ಟು ಅದನ್ನ ಕಿತ್ ಮಾಡ್ತೀರೇನೋ? ಬಿಡಿಯತ್ತೆ ಬಿಡಿ.
ಏನೇ ಬಿಡೋದು ಮನೆಯಾಳಿ, ಏನು ಬಿಡೋದು? ಹ್ಞೂ, ನೀವನ್ನ ಬಿಟ್ಟು ಬಿಟ್ಟು ಬಿಟ್ಟೆ ಹಿಂಗಾಗಿರೋದು ನಾವು ಸುಮ್ಮನೆ ಆಗಿಲ್ಲ. ಓ ಭಾಳ ದೌಲತ್ತ ಎಣ್ಣಿದ್ದೀಯ ನೀನು. ಹ್ಞೂ, ಸೊಕ್ಕಿನ ಹೆಣ್ಣು ನೀನಂತವ. ನಿನ್ಗೆ ಒಂದು ಗ್ರಾಚಾರ ಕಾಣಿಸ್ತೀನಿ ಸುಮ್ಕಿರು. ನಿನ್ಗೆ ಬುಡಕಿಲ್ಲ ಕಣೇ, ಬುಡಕಿಲ್ಲ. ಎಕ್ಕತ್ ಎಕ್ಕತ್ ಮೇಲೆ ಕೂಗ್ತೀನಿ ನಿನ್ನ.
ಅಯ್ಯೋ ಅತ್ತೆಯವರ, ನಾನೇನು ಮಾಡಿಲ್ಲ ಬಿಡಿ ಅತ್ತೆಯವರ. ನಾನು ಯಾಕೆ ಹಿಂಗ್ ಇದ್ ಮಾಡ್ತೀರಿ? ದಿನಾಲು ಬಂದು ಕಪಾಲ್ ಕುಯ್ತಿರಿ, ಇಲ್ಲ ಜುಟ್ಟು ಎಳಿತೀರಿ, ಹೊಡಿತೀರಿ. ಅಡ್ಗೆ ಮಾಡೋ ಹೊತ್ನಾಗ ಬೆಂಕಿ ತಕೊಂಡ್ ಸುಡ್ಲಾ ಅಂತ ಕೈ ಹತ್ರಕ್ಕೆ ತತ್ತೀರಿ, ನಂಗೆ ಭಯ ಆಗುತ್ತೆ ಬುಡಿ ಅತ್ತೆ ಬುಡಿ.
ಮಯೂರಿ, ನಾನು ಹೇಳಿದ್ನಲ್ಲ, ಹೋಗಿ ಬಟ್ಟ ಬರ್ತೀನಿ ಸರಿ ಏನ? ನಾನು ಬ್ಯಾಗ್ ಕೊಟ್ಟು ಬರ್ಬೇಕು, ನಂಗೆ ಟೈಮ್ ಆಯ್ತು. ಆಮ್ಯಾಗ ನೀನೇ ಸರಿ ಹೋಯ್ತಿ ನೋಡು. ಹಾಂ, ಬಾಯ್ ಬಾಯ್ ಬಾಯ್. ಯಪ್ಪೋ, ಫಸ್ಟು ಈ ನೆಕ್ಲೆಸ್ನ ಬಿಡಿಸ್ಬಿಟ್ಟು ನಮ್ಮ ಅವ್ವನ ಕೈಯಾಗ ಬರೀ 50,000 ಕೊಟ್ಟು ನಾನು 3.5 ಲಕ್ಷ ಮಡಿಕೊಂಡ್ಬಿಡ್ಬೇಕು. ಚೆನ್ನಾಗಿ ತಿಂದು ಕುಡ್ದು ಉಡಾಯಿಸ್ಬಿಡ್ತೀನಿ, ಬಿಡಕ್ಕಿಲ್ಲ ಇದನ್ನ.
ಏನೇ ನನ್ನ ಮಗ ಎಲ್ಲೋಯ್ತವನೆ? ಏನೋ ಹೇಳಿ ಹೋಗ್ತಿರಂಗವನೆ, ಎಲ್ಲಿ ಹೋಗ್ತಿದ್ದಾನೋ? ಓಹೋ, ಏನೇನು ಬೆರ್ಗಿತ್ತಿ, ಅದಕ್ಕೆ ಬ್ಯಾಗ್ ಕೊಟ್ಟು ಕಳ್ಸಿದೆಯಲ್ಲ, ನಿನ್ನ ಬ್ಯಾಗ್ ತಾನೇ ಅದು? ನನ್ನ ಮಗಂಗೆ ಯಾಕೆ ಕೊಟ್ಟಿದಿ?
ಅದ್ ನನ್ ಬ್ಯಾಗ್ ಅಲ್ರಿ, ಯಾರ್ದೋ ಅವ್ರ ಫ್ರೆಂಡ್ ಅಂತ ನಂತರದ ಬ್ಯಾಗ್ ಇತ್ತು, ಅದಕ್ಕೆ ಅದನ್ನ ತಗೊಂಡ ಕೊಡಕ ಹೋಗ್ತಾರ. ನಂದಲ್ರಿ ಅದು, ಅವ್ರದಿಯೇ.
ಹ್ಞೂ, ಸ್ವಲ್ಪ ನಾಚ್ಗಿತ್ತಿ, ಅಲ್ಲಿ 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 ಮುರಿದು ಬಿಡಮ್ಮ ಅನ್ಸುತ್ತ ನಿನ್ಗೆ. ನೋಡ್ತಿದ್ರ ಮೈಯೆಲ್ಲ ಉರಿತಾವ. ನೆಟ್ರು ಕೊಡ್ತಾಳ. ಹೆಂಗಿರ್ಬೇಕು ಹಂಗಿರೋದು ಬಿಟ್ಟು ಏನು ಮಕ್ಕಳು ಬಂದಿಯಲ್ಲ ಮಂದಿ ಮನೆ ಅಕ್ಕ. ಹೇಳ್ ತಿನ್ನಕ್ಕ ಬುದ್ಧಿ ಕಲಿಯಕ್ಕಿಲ್ಲ ಕಣೆ, ಬುದ್ಧಿ ಕಲಿಯಕ್ಕಿಲ್ಲ. ನಿನ್ನಂತ ಲೌಡಿ ಮುಂಡ್ಯರಿಂದನೇ ಹಾಳಾಗಿರೋದು ಮನೆ, ಸಂಸಾರ, ಜಮೀನು, ಹೊಲ ಎಲ್ಲ. ನಿನ್ನಂತ ಹೆಣ್ಮಕ್ಳು ಇರೋದ್ರಿಂದಲೇ ಹಾಳಾಗೋದು.
ಅಮ್ಮ.
ಏನೇ ಎಮ್ಮ ಎಮ್ಮ ಅಂತ ಎಮ್ಮ ನಡ ಬಿಚ್ಚಿ ಬರೋದಲ್ಲ, ಮುಳ್ಕ ಹೋಗ್ಬಿಡ್ಬೇಕು ನಿನ್ಗೆ ಲೌಡಿ. ನಿನ್ಗೆ ಮನೆಯಾಗ ಏನೋ ಮಾಡಿ ಸಾಯಿಸ್ಬಿಡು ಅನ್ಸ್ಕೊತೀನಿ. ಅದೇನು ಮಾಡೋದು, ನಮ್ಮ ಯಾಕೆ ಬರ್ತಾವ ಪೊಲೀಸ್ ಕಂಪ್ಲೇಂಟ್ ಅಂತೇಳಿ ತೆಪ್ಪ ಕುಂತೀನಿ. ದರಿದ್ರದೊಳೆ ಬಿಡಕ್ಕಿಲ್ಲ ಕಣೆ. ನೀನು ಒಂದಲ್ಲ ಒಂದು ಕಿತ್ತ ನಿನ್ನ ತಿಥಿ ಕಾಣಿಸ್ತೀನಿ. ನಮ್ಮ ಮಟ್ಟಿಯಾಗ ಇರು, ನೀನು ಕಾಣಿಸ್ತೀನಿ. ಅದು ಹೆಂಗೆ ಬಂದ್ಬಿಟ್ರೆ ಅಟ್ಟಿಯಾಕ.
ಅಲ್ರಿ ಅತ್ತಿಯವರ, ನಿಂಗೂ ಹೆಣ್ಮಕ್ಳವ್ರ, ಆದ್ರ ನೀವ್ ಈ ತರ ಮಾಡ್ಬೋದಾ? ಅವ್ರ ಏನಾರು ಮನ್ ಹಿಂಗ್ ಮಾಡ್ಬಿಟ್ರ? ಅಯ್ಯೋ, ನನ್ಗೆ ಯಾಕತ್ತೆ ಹಿಂಗ್ ಹೊಡೆದ್ರಿ ನೀವು? ಒದಿಬೋದ ಹೆಣ್ಮಕ್ಳುಗ? ಯಾಕೆ ರೀ ಅತ್ತ ಹೆಣ್ಮಕ್ಳು ಕಂಡ್ರೆ ಹಿಂಗ್ ಆಡ್ತೀರ? ನಿನ್ ಮಗ ಕರ್ಕೊಂಬರ್ದಂಗ ನಾನ್ ಬಂದಿನೇನ? ಎದಕ್ ಹೊಡಿತೀರಿ ನನ್ನ?
ನೀನು ಹೊಲ್ತಂಗ ನನ್ನ ಮಗ ನಿನ್ನ ಜೊತೆಗೆ ಬಂದಾನೇನ? ಅದೇನು ತೋರಿಸಿದೋ, ಅದೇನು ಮೈ ಮಾಟ ತೋರಿಸಿದೋ. ನನ್ನ ಮಗ ಮೂರೊತ್ತು ನೀನು ಹಿಂದೆನೇ ಸೀರೆ ಹಿಡ್ಕೊಂಡು ತಿರುಗ್ತಿರ್ತಾನ. ಮೊದಲು ಒಂದು ಕಿತ ಇದ್ದಿಲ್ಲ ಹಿಂಗೆ. ಅವಳು ಜಯಲಕ್ಷ್ಮಿ ಜೊತೆ ಮಾಡುವೆ ಮದುವೆ, ಆದ್ರೆ ನೀನು ಅದಕ್ಕೂ ಮಣ್ಣು ಎರ್ಚ್ಬಿಟ್ಟೆ ಅಲ್ಲ. ಅವಳ್ಗ ಬೇರೆ ಹುಡುಗನ್ ನೋಡ್ತಾವ್ರ. ನಾಳೆಕೋ ನಾಳಿದ್ದ ಬರ್ತಾರಂತ. ಅದನ್ನ ಕೇಳ್ದಾಗ ನನಗೆ ಎಷ್ಟು ಹೊಟ್ಟವ್ರು ಇತ್ತೆ ಗೊತ್ತೇನ? ಲೌಡಿ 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 ನಿಂಗೆ. ನನ್ನ ಮಗಂಗ ಒಳ್ಳೆ ಮದುವೆ ಮಾಡಿ ಸೂಚ್ಕೆ ಎಲ್ಲ ಹಾಕಿಸ್ಕೊಂಡು, ಒಳ್ಳೆ ರೊಕ್ಕ ಮಾಡಿಸ್ಕೊಂಡು, ಒಡವೆ ಮಾಡಿಸ್ಕೊಂಡು, ಸಾಮಾನು ಮಾಡಿಸ್ಕೊಂಡು ನನ್ನ ಮಗನ ಸಾಲ ವಹಿಸಿರೋ ತೀರಿಸ್ತಾನ ಅನ್ಕಣ್ಣ ಖುಷಿ ಪಟ್ರ. ನೀನು ಹಿಂಗೆ ಬಂದ್ಬಿಟ್ಟಲ್ಲ ನೀನು ಲೌಡಿ ಮುಂಡೆ, ಸಾಯಿಸ್ತೀನಿ ನೀನು, ಸಾಯಿಸ್ತೀನಿ. ಓ ಅತ್ಗೆ ನೀವು ಎಲ್ಲಿದ್ದೀರ? ನಾನು ಮನೆಯೆಲ್ಲ ಹುಡುಕ್ತಾ ನೋಡ್ರಿ. ನೀವೇನು ಇಲ್ಲಿ ಕುಂತೀರಿ ಈ ಲೌಡಿ ಮುಂಡೆ ಜೊತೆ ಮಾತಾಡ್ಕೊಂಡು? ಹಾಂ, ಇವಳಿಗೊಂಚೂರು ಗ್ರಾಚಾರ ಬಿಡಿಸ್ತಿದ್ದೆ. ಹಾಂ, ನನ್ನ ಮಗನ ಕುಟ ಭಾಳ ವಯಸ್ಸು ಸಲ್ಗೆಯಿಂದ ಹೋಯ್ತಾಳ. ನನ್ನ ಗಂಡ ನನ್ನ ಮಗ ಹೆಂಗ ಏನು ಒಂದು ಎತ್ತ ಅಂತ ಇನ್ನೂ ಗೊತ್ತಿಲ್ಲ. ಅವನು ಕ್ಯಾಣತ್ರ ಅದು ಕೆಳಕ ಹಾಕ ನಗ್ತಾನೆ ನಗ್ತಾನೆ ಕಾಯ್ತ್ರು ಹಂಗೆ ಕುಡ್ದು ಬಂದು ಸರಿಯಾಗಿ ಮಾಡ್ತಾನೆ ನಿಂಗೆ. ಹ್ಞೂ, ಗ್ರಾಚಾರ ಬಿಡ್ಸಗಂಟ ಬಿಡಕ್ಕಿಲ್ಲ ನನ್ನ ಮಗ. ಓಹೋ, ಈ ಲೌಡಿ ಮುಂಡಿಯ ಏನು ಹೇಳಿದ್ರು ಏನೈತಿ? ಆ ಮಂದಿ ಮನ್ಯಾಗ ಬಂದಿರೋಳು ಇವಳು. ಹಂಗ ಒಬ್ಬನ್ ಬಿಟ್ಟು ಇನ್ನೊಬ್ಬನ ಹತ್ರ ಅದೇನೈತಿ ಅಂತ ಬತ್ತಾವ ದರಿದ್ರದವು. ಏಯ್ ಅಲ್ಲ, ಇರೋದು ಇದ್ಗಂಡನ ಇತ್ಕೊಳಂಗ್ ಬಿಟ್ಟು ಮಂದಿ ತಕ್ ಬತ್ತಾವಲ್ಲ, ಏನು ಉಣಕ್ ಬತ್ತಾವ ದರಿದ್ರದವು. ಓ ಬಲ್ ಒಳ್ಳೆಯವಳಲ್ಲ ಕಣೆ. ರೊಟ್ಟಿ ಮಾಡಂದ್ರ 20 ರೊಟ್ಟಿ ಬಿಡಿಬೇಕಾ, 10 ರೊಟ್ಟಿ ಬಿಡಿಬೇಕಾ? ಕೈಯೇ ಎತ್ನಾವಲ್ಲು ಸಂಕಟದೊಳಂಗಾಡ್ತಾಳ. ಅದಕ್ಕೆ ಏನೇನೆ ಸುಡ್ನ ಅನ್ಬಿಟ್ಟು ಕೈ ಎತ್ಕಂದೆ ನೋಡು, ಪಟ್ಟಿ ಪಟ್ಟಿ ಪಟ್ಟಿನ ಬಡಿತಾಳಾಗ. ಏಟೈತಿ ಇವಳ್ಗ ದಿಮಾಕು ದೌಲತ್ತು ಗತ್ತೆ ಎಲ್ಲ ನೋಡ. ದೂರಾಂಕರದಲ್ಲಿ ಆಡೋಳಂದ್ರೆ ತಿನ್ನ ಅನ್ನೋ ಪಿಸಾಕ್ ಸಾಯಿಸ್ಬಿಡೋದಕ್ಕೆ ಹೆಂಗಾರು ಇತ್ಲ ಕಡೆಗೆ ಎಲ್ಲಾರು ಭೂತ್ ಹಾಕ್ಬಿಟ್ರೆ ಆಯ್ತು. ಅವಳೇನು ಕೇಳೋರು ಯಾರು ಗೊತ್ತಿಲ್ಲ. ಹಾಂ, ಅಪ್ಪ ಇದ್ದಾರ ಇಲ್ಲ ಯಾಕ ತಂಗಿರು ಇದ್ದಾರ? ಈ ತಂಗಿ ಜೊತೆಗೆ ಸಂಸಾರ ಮಾಡ್ಕೊಂಡು ಇಬ್ಬರು ಒಬ್ಬಾಕಿನ ಮದುವೆ ಆಗಿದ್ರು. ತಿಕ್ಕ ಮುಚ್ಕೊಂಡಿರೋದು ಬಿಟ್ಟು ಇನ್ನೊಬ್ಬಂದು ಉಣ್ಣಕ್ ಬರ್ತಾರೆ ಇಲ್ಲ. ಹಾಂ, ಬಿಡಬಾರ್ದು, ಸರಿ ಸರಿಯಾಗಿ ಬಡಿ.
ಬಡಿಯದ ನನಗೇನಾರು ಕಾರಣತೈತೆ ಅಂದ್ರೆ ಉಣ್ಣ ಅನ್ನಕ್ಕೆ ವಿಸನ ಹಾಕಿ ಸಾಯಿಸ್ಬಿಡ್ತೀನಿ. ಬೇಕೇ ಆಗಿಲ್ಲ ಈ ಲೌಡಿ ಮುಂಡೆನ ಮಟ್ಟಿಯಾಕ. ಹಾಂ, ಜೈಲ್ಗೆ ಹೋದ್ರೂ ಚಿಂತೆ ಇಲ್ಲ ನಾನು. ನನ್ಗೆ ಅಷ್ಟು ಬ್ಯಾಸತ್ತೋಗ್ಬಿಟ್ಟೈತಿ ಇವಳದಿಂದಾಗಿ. ಊರಾಗ ಯಾರು ಮರ್ಯಾದೆ ಕೊಲ್ರಲ್ರು ಕಣೆ ಜಯಮ್ಮ. ಊರಾಗಿನ ಮಂದಿ ಎಲ್ಲ ಆಡ್ಕೊಂಡಾಗಿತ್ತಾರ. ಹ್ಞೂ, ನಿನ್ನ ಮಗ ಹಿಂಗೆ ಮಾಡ್ಕಣ, ನಿನ್ನ ಮಗ ಹಿಂಗೆ ಮಾಡ್ಕಣ. ಸ್ಕೂಲಾಗ ಮಾಸ್ಟ್ರುಗಳು ನನ್ನ ಮಗ ನನ್ನ ಗಂಡಂಗಂತಾರಂತ. ಏನಪ್ಪ ಒಳ್ಳೆ ಹುಡುಗಿ ತನ್ನ ಮದುವೆ ಮಾಡ್ತೀನಿ ಅಂದೆ, ನಿನ್ನ ಮಗನೇ ಆರಿಸ್ಕೊಂಬಂದ್ಬಿಟ್ಟ ನೋಡು ಅಂತೇಳಿ. ಏನು ಮಾಡ್ತಿ, ಕ್ರಾಚಾರ ಕಮ್ಮಿ ಆಗಿ ಮಡ್ಗವ ಅನ್ಸ್ಕೊಳ್ಳಬೇಕು ಇಂತೆಲ್ಲ ಹುಡಿ ಮುಂಡೆ ರಟ್ಟಿಯಾಕೆ ಬಂದು.
ಅಯ್ಯೋ, ನನ್ನ ಮಾತ್ ಮ್ಯಾಗ ಯಾರ್ಗಾರ ಒಂದ್ ಮಾತು ಹೇಳ್ತೀನಿ. ಗಂಡಿದ್ದು ಹಿಂಗ ಬಿಟ್ಟು ಇನ್ನೊಬ್ಬತ್ತನ ಮದುವೆ ಆದ್ರೆ ಹೆಂಗಿರುತ್ತೆ ಪರಿಸ್ಥಿತಿ ಅಂತ ಹೇಳಿ ನನಗೆ ಇವಾಗ್ಲೂ ಅರ್ಥ ಆಗ್ತಿರೋದು. ಯಾವ ಹೆಣ್ಮಕ್ಳು ಮಾಡ್ಕೊಂಬೇಡ್ರಪ್ಪ, ಮಾಡ್ಕೊಂಬೇಡ್ರಿ. ಗಂಡಿಲ್ಲ ಅಂದ್ರೆ ಮಾಡ್ಕೊಳ್ರಿ, ಗಂಡಿದ್ದು ಹಿಂಗ ಬಿಟ್ಟು ಬಂದಿರಂದ್ರ ಕಾಲ್ ಕಸಕ್ಕಿಂತ ಕೀಳಾಗ್ ಕಾಣ್ತಾರ. ಇದ ಸಾಕ್ಷಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.